ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಳಗ್ಗೆ ಕೂಡ ತುಂಬಾ ಜನ ಕಮೆಂಟ್ ಮಾಡಿದ್ರಿ, ಸರ್ PDO result ಬಗ್ಗೆ ಏನಾದ್ರು ಅಪ್ಡೇಟ್ ಇದ್ರೆ ತಿಳಿಸಿ ಅಂತ. Because ನಾನು ಹೇಳಿದ್ದೆ, ಜುಲೈ ಅಂದ್ರೆ ಜುಲೈ ತಿಂಗಳ ಮೊದಲ ವಾರ ಅಥವಾ ಜೂನ್ ತಿಂಗಳ ಕೊನೆಯ ವಾರದಲ್ಲಿ ಫಲಿತಾಂಶ ಪ್ರಕಟ ಆಗುವ ಸಾಧ್ಯತೆ ಇದೆ ಅಂತ. ಬೇಗನೆ ಪ್ರಕಟ ಆಗ್ತಾ ಇತ್ತು, ಬಟ್ ಕಾರಣ ನಿಮ್ಗೆ ಗೊತ್ತಿದೆ, ವಿಶಾಲ್ ಸರ್ದು ಟ್ರಾನ್ಸ್ಫರ್ ಆಗಿ ಮತ್ತೆ ಜಾನಕಿ ಮೇಡಮ್ ಅವ್ರನ್ನ KPSCಗೆ ಕಾರ್ಯದರ್ಶಿಯಾಗಿ ತಂದಿದ್ರು. ಅಗೇನ್ ಜಾನಕಿ ಮೇಡಮ್ ಕೂಡ ಟ್ರಾನ್ಸ್ಫರ್ ಆಗಿ ಈಗ ವಿಶಾಲ್ ಸರ್ ಈಗ ಪ್ರಭಾರ ಹುದ್ದೆಯಲ್ಲಿ ಇದ್ದಾರೆ. ಸೊ ಅದಕ್ಕೆ ಸ್ವಲ್ಪ ತಡ ಆಗಿದೆ, ಬಟ್ ಫೈನಲಿ ಇವತ್ತು ಫಲಿತಾಂಶ ಪ್ರಕಟ ಆಗಿದೆ. ಯಾವುದು ಅಂತಂದ್ರೆ ನಾನ್ HK PDO ಕಡ್ಡಾಯ ಕನ್ನಡ ಪರೀಕ್ಷೆಯ ಫಲಿತಾಂಶವನ್ನ ಬಿಟ್ಟಿದ್ದಾರೆ. ಸೊ ಇನ್ನು 1/3 ಲಿಸ್ಟ್ ಬಿಟ್ಟಿಲ್ಲ. ಈಗ ಎರಡು ರಿಸಲ್ಟ್ ಕೂಡ ಡಿಕ್ಲೇರ್ಡ್ ಆದಂಗ ಆಯ್ತು. ಯಾವುದು? PDOದು HKದು ಕಡ್ಡಾಯ ಕನ್ನಡ ಅಂಡ್ ನಾನ್ HKದು ಕಡ್ಡಾಯ ಕನ್ನಡ. ಈಗ ಉಳಿದಿರುವಂತದ್ದು PDO HK 1/3 list and non HK 1/3 list. So ಅವೆರಡು ಲಿಸ್ಟ್ ಕೂಡ ರೆಡಿ ಇದೆ, ಓಕೆನಾ? Don't worry, ಎರಡು ಲಿಸ್ಟ್ ಕೂಡ ರೆಡಿ ಇದೆ. ಸೊ ಇದ್ರ ಬಗ್ಗೆ ಏನಾದ್ರು ಹೆಚ್ಚಿನ ಅಪ್ಡೇಟ್ಸ್ ಬೇಕು ಕೂಡ ನನಗೂ ಕೂಡ ನೀಡಿದೆ. ಸೊ ಅದಕ್ಕೆ ಸಾಧ್ಯವಾದ್ರೆ ನಾನು ಇದೇ ವಾರದಲ್ಲಿ KPSC ಕಚೇರಿಗೆ ಸ್ವತಃ ಭೇಟಿಯಾಗಿ ಈ ಬಗ್ಗೆ ಒಂದು ಕಾರ್ಯದರ್ಶಿ ಅವರಿಗೆ ರಿಕ್ವೆಸ್ಟ್ ಲೆಟರ್ ಅನ್ನ ಕೊಟ್ಟು ಬರ್ತೀನಿ. ಸೊ ಯಾರಾದ್ರೂ ಸಾಧ್ಯ ಆದ್ರೆ ನನ್ನ ಜೊತೆ ಬನ್ನಿ, ಹೋಗೋಣ. ಕಾರಣ ಇಷ್ಟೇ, ಪಾಪ ಒಂದು ವರ್ಷದಿಂದ ಕಾಯ್ತಾ ಇದ್ರ ಫಲಿತಾಂಶಕ್ಕಾಗಿ, ಇನ್ನೂ ಕೂಡ ಫಲಿತಾಂಶ ಬಂದಿಲ್ಲ. ಪ್ರತಿಯೊಬ್ಬರದ್ದು ಕೂಡ ಇಂಡಿವಿಜುವಲ್ ಆಗಿ ಒಂದೊಂದು ಕಷ್ಟಗಳಿರುತ್ತೆ. ಪಾಪ ಪರೀಕ್ಷೆ ಬರೆದು ಒಂದು ವರ್ಷ ಆದ್ರೂ ಫಲಿತಾಂಶ ಇಲ್ಲ, ಎಲ್ಲೋ ಒಂದು ಹೋಪ್ ಇರುತ್ತೆ ಪರೀಕ್ಷೆ ಚೆನ್ನಾಗಿ ಮಾಡಿದವ್ರಿಗೆ. ಸೊ ಅದಕ್ಕೆ ನಾವು ಕೂಡ ರಿಕ್ವೆಸ್ಟ್ ಮಾಡ್ಕೋಣ. ಅವರೇ ಹೇಳಿದ್ರು ಜುಲೈ ಮೊದಲ ವಾರದಲ್ಲಿ ನಾವು ಅಥವಾ ಜುಲೈ ತಿಂಗಳ ಕೊನೆಯಷ್ಟರಲ್ಲಿ ಕಂಪ್ಲೀಟ್ ಹೋಲ್ ರಿಸಲ್ಟ್ ಅನ್ನ ಕ್ಲಿಯರ್ ಮಾಡ್ಬಿಡ್ತೀವಿ ಅಂತ. ಸೊ ಸದ್ಯಕ್ಕೆ ಕಡ್ಡಾಯ ಕನ್ನಡ ಪರೀಕ್ಷೆ ಫಲಿತಾಂಶ ಬಂದಿದೆ, ಇನ್ನು 1/3 ಲಿಸ್ಟ್ ಪ್ರಕಟ ಆಗಿದೆ, ಪ್ರಕಟ ಆಗೋದು ಬಾಕಿ ಇದೆ. ಬಟ್ KPSC ಅವರ ಕಾರ್ಯದರ್ಶಿಯ ಒಂದು ಸಹಿ ಬಾಕಿ ಇದೆ ಅಂತ ಹಿಂದೆ ಹೇಳಿದ್ರು. ಶೋರ್ ಅದು ಏನಾಗಿದೆ, ಎಲ್ಲಿವರೆಗೂ ಪ್ರೊಸೆಸ್ ಬಂದಿದೆ ಅನ್ನೋದನ್ನ ಕಚೇರಿಗೆ ಭೇಟಿ ಕೊಟ್ಟು ತಿಳ್ಕೊಳ್ಳೋಣ. ಅಂಡ್ ರಿಸಲ್ಟ್ಗಾಗಿ ವೇಟ್ ಮಾಡ್ತಾ ಇರೋರಿಗೆ ಖಂಡಿತವಾಗಿ ಸದ್ಯದಲ್ಲೇ ಶುಭ ಸುದ್ದಿ ಸಿಗುತ್ತೆ. ಅಂಡ್ ಇವತ್ತು ಯಾರೆಲ್ಲ ಕಡ್ಡಾಯ ಕನ್ನಡ ಪರೀಕ್ಷೆ ಫಲಿತಾಂಶವನ್ನು ನೋಡ್ಕೊಂಡಿದ್ದೀರಾ, ನಾನ್ HK ಬರ್ದಿದ್ದೀರಾ, ಅವ್ರಿಗೂ ಕೂಡ all the best. And next 1/3 list ಬರುತ್ತೆ. ಅದ್ರ ಜೊತೆ ಕಡ್ಡಾಯ ಕನ್ನಡದ ಅಪ್ಡೇಟ್ ತುಂಬಾ ಜನ ಕೇಳ್ತಾ ಇದ್ರಿ, ಸರ್ವರ್ ಸ್ಲೋ ಇದೆ, ಆಗ್ತಾ ಇಲ್ಲ ಅಂತ. ಸ್ವಲ್ಪ ವೇಟ್ ಮಾಡಿ, I think date ಇನ್ನೂ ಕೂಡ ಎಕ್ಸ್ಟೆಂಡ್ ಆಗುವಂತ ಸಾಧ್ಯತೆ ಇದೆ. ಅದ್ರ ಜೊತೆ ಇನ್ನೊಂದು ಇಂಪಾರ್ಟೆಂಟು, PDO HK ಮತ್ತು ನಾನ್ HK ಎರಡೂ ಪರೀಕ್ಷೆಯಲ್ಲಿ ಕೆಲವೊಂದಿಷ್ಟು ಜನ ತಮ್ಮ ಅಭ್ಯರ್ಥಿತನವನ್ನ ಏನು ಪ್ರಶ್ನೆ ಪತ್ರಿಕೆಯಲ್ಲಿ, ಉತ್ತರ ಪತ್ರಿಕೆಯಲ್ಲಿ ನೀವು ತೋರ್ಪಡಿಸಿರುವುದಕ್ಕಾಗಿ ನಿಮ್ಮ ಮೇಲೆ ಒಂದಿಷ್ಟು ಶಿಸ್ತು ಕ್ರಮ ಜರುಗಿಸೋ ಮುಂಚೆ ನಿಮ್ಗೆ ನೋಟಿಸ್ ಅನ್ನು ನೀಡಿದ್ದಾರೆ. ಅಂದ್ರೆ ಅದು ಮೇಲ್ ಮೂಲಕನಾದ್ರೂ ಬಂದಿರುತ್ತೆ ಅಥವಾ ನಿಮ್ಮ ಮನೆ ವಿಳಾಸಕ್ಕಾದ್ರೂ ಬಂದಿರುತ್ತೆ. ಆ ಲೆಟರ್ನ ನೋಡಿ ಅದಕ್ಕೆ ನೀವ್ ಏನ್ ಮಾಡ್ಬೇಕು ರಿಪ್ಲೈ ಅಂತ ಕೇಳಿದ್ರಿ. ಅದಕ್ಕೆ ರಿಪ್ಲೈ ಅನ್ನ ನೀವು ಈ ರೀತಿಯಾಗಿ ಅದೇನ್ ನೋಟಿಸ್ ಬಂದಿದೆ ಅದನ್ನ ನೀಟಾಗಿ ಓದ್ಕೊಂಡು ನೀವು ಅದಕ್ಕೆ ಪ್ರತಿ ಉತ್ತರವನ್ನ ಕಳಿಸ್ಕೊಡ್ಬೇಕು. ಅಂದ್ರೆ ಈ ರೀತಿ ಏನು ಅಂತಂದ್ರೆ, ನಿಮ್ಮ ಒಂದು ಅಭ್ಯರ್ಥಿತನವನ್ನ ನಾವು ಗೊತ್ತಿಲ್ಲದೆ ಈ ರೀತಿಯಾಗಿ ನಾವು ಮೊದಲ ಬಾರಿ ಪರೀಕ್ಷೆ ಬರೀತಾ ಇದ್ವಿ. ಸೊ ಅದಕ್ಕೆ ಈ ರೀತಿ ಮಿಸ್ಟೇಕ್ ಆಗಿದೆ, ಗೊತ್ತಿಲ್ಲದೆ ನಾವು ನಮ್ಮ ವಿಳಾಸವನ್ನ ಅದರಲ್ಲಿ ಪತ್ರದಲ್ಲಿ ಬರೆದಿದ್ದೀವಿ. ಸೊ ದಯವಿಟ್ಟು ಕ್ಷಮೆ ಇರಲಿ, ಇನ್ನೊಂದು ಬಾರಿ ಈ ರೀತಿ ನಮ್ಮಿಂದ ತಪ್ಪು ಆಗೋದಿಲ್ಲ ಅನ್ನೋ ರೀತಿ ಒಂದು ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡು ನೀವು ಅವರಿಗೆ ನಮ್ಮ ಮೇಲೆ ಯಾವುದೇ ಕ್ರಮವನ್ನು ಜರುಗಿಸದೆ ನಮ್ಮ ಫಲಿತಾಂಶವನ್ನ ಬಿಡಿ ಅಂತೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಲೆಟರ್ನ ಪ್ರತಿ ಉತ್ತರವನ್ನ ಬರೆದು ಕಳಿಸ್ಬೇಕು ಆ ಪೋಸ್ಟ್ಗೆ. ಸೊ ಆದಷ್ಟು ಮೇಲಿದ್ರೆ ಮೇಲ್ ಮೂಲಕ ಕೂಡ ನೀವು ಮಾಡಿ. ಯಾಕೆ ಅಂತಂದ್ರೆ ತುಂಬಾ ಜನರಿಗೆ ಇದ್ರ ಬಗ್ಗೆ ಗೊಂದಲ ಇದೆ, ಏನ್ ಮಾಡೋದು, ಹಿಂಗ ಲೆಟರ್ ಬಂದಿದೆ ಸರ್ ನಮಗೂ, ಬಟ್ ನಮ್ಗೆ ಏನ್ ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಸೊ ಅದಕ್ಕೆ ದಯವಿಟ್ಟು ಪ್ರತಿ ಉತ್ತರವನ್ನ ಇಮಿಡಿಯೇಟ್ ಆಗಿ ಕಳಿಸಿ. ನೀವೇನಾದ್ರೂ ಅದನ್ನ ನೆಗ್ಲೆಕ್ಟ್ ಮಾಡಿದಿ ಅಂತಂದ್ರೆ ಏನು ಮಾಡಕ್ಕಾಗಲ್ಲ, ನಿಮ್ದು ಯಾವುದೇ ಕಾರಣಕ್ಕೂ ರಿಸಲ್ಟ್ ಬಿಡಲ್ಲ ಅವರು. ಅಂಡ್ ನೆಕ್ಸ್ಟ್ ನಿಮ್ಮ ಒಂದು KPSCಯ ಏನು ಸದಸ್ಯತ್ವ ಇರುತ್ತೆ ಅಂದ್ರೆ ಸ್ಟೂಡೆಂಟ್ ಮೆಂಬರ್ಶಿಪ್, ಅದನ್ನ ತೆಗೆದು ಹಾಕ್ತಾರೆ. ಸೊ ನೆಕ್ಸ್ಟ್ ನಿಮ್ಗೆ ಸ್ವಲ್ಪ ಸಮಸ್ಯೆಗಳಾಗುತ್ತೆ. ದಯವಿಟ್ಟು ಕ್ವಿಕ್ ಆಗಿ ರೆಸ್ಪಾನ್ಸ್ ಮಾಡಿ. ರಿಸಲ್ಟ್ ಬಗ್ಗೆ ಅಪ್ಡೇಟ್ ಅನ್ನ ತಿಳಿಸಿದೀನಿ. ಹ್ಯಾಪಿ ಆಗಿದ್ರೆ ಅನ್ಕೊಳ್ತೀನಿ, because result ಬರುತ್ತೆ, don't worry, already list ready ಇದೆ. ಬಟ್ ಒಂದಿಷ್ಟು ಕಾರ್ಯದರ್ಶಿಯವರ ವರ್ಗಾವಣೆ ಅದು ಇದು ವಿಚಾರದಿಂದ ಡಿಲೇ ಆಗಿತ್ತಷ್ಟೇ, ಫಲಿತಾಂಶ ಬರುತ್ತೆ. ಒಂದು ವಿಷಯದ ಬಗ್ಗೆ ನನಗೂ ಕೂಡ ಬೇಸರ ಇದೆ, ಅದ್ರ ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ರಿ, ಸರ್ HK ಈ ರೀತಿ ಆಯ್ತು, ಕ್ವಶನ್ ಪೇಪರ್ ವಿಚಾರ, ಅದನ್ನ ಈಗ ನಮ್ಮ ಕೈ ಮೀರಿ ಹೋಗಿದೆ ಪರಿಸ್ಥಿತಿ, ಏನು ಮಾಡೋದಕ್ಕೆ ಆಗಲ್ಲ ಅಂತಲ್ಲ, ಬಟ್ ಸದ್ಯದ ಪರಿಸ್ಥಿತಿಯಲ್ಲಿ ಆ ವಿಷಯವನ್ನ ತುಂಬಾ ಪ್ರಭಾವಿಗಳ ಒಂದು ಒತ್ತಡದಿಂದ ಮಾಡಿ ಮುಗಿಸಿದಾರೆ. ಬಟ್ ಅದ್ರ ಬಗ್ಗೆ ನೋಡೋಣ, ಮುಂದಿನ ದಿನಮಾನಗಳಲ್ಲಿ ಏನಾದ್ರೂ ಆಗಬಹುದಾ ಅನ್ನೋ, I think ನನ್ನ ಪ್ರಕಾರ ಸಾಧ್ಯತೆಗಳು ತುಂಬಾ ಕಡಿಮೆ. ಅದ್ರ ಬಗ್ಗೆ ಯಾವುದೇ ಹೋಪ್ ಉಳ್ಕೊಂಡಿಲ್ಲ ಅಂತ ಹೇಳ್ತಾ ಧನ್ಯವಾದಗಳು.